ಕೆಪಿಸಿಸಿ ಅಧ್ಯಕ್ಷರಾಗಿ 6 ವರ್ಷಗಳನ್ನ ಪೂರೈಸಿರೋ ಡಾಕ್ಟರ್ ಜಿ ಪರಮೇಶ್ವರ್ ಅದರಲ್ಲಿ ಸಕ್ಸಸ್ ಕಂಡಿದ್ದಾರೆ. ಆದರೆ ಅದೇ ಪರಮೇಶ್ವರ್ 2013ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ವಕ್ಷೇತ್ರ ಕೊರಟಗೆರೆಯಲ್ಲಿ ಸೋತು ಮುಖಭಂಗ ಅನುಭವಿಸಿದ್ರು. ಇದರಿಂದ ಸಿಎಂ ರೇಸ್ನಿಂದಲೂ ಔಟ್ ಆಗಿದ್ರು. ಹೀಗಾಗಿ ಮುಂಬರುವ 2018ರ ಚುನಾವಣೆಯಲ್ಲಿ ಗೆಲ್ಲೋಕೆ ಈಗಿನಿಂದಲೇ ಹೊಸ ಪ್ಲಾನ್ ಮಾಡ್ತಿದ್ದಾರೆ.
2018ರ ವಿಧಾನಸಭೆ ಚುನಾವಣೆ ಗೆಲ್ಲೋಕೆ ಈಗ್ಲಿಂದಲೇ ತಯಾರಿ ನಡೆಸ್ತಾ ಇರೋ ಜೆಡಿಎಸ್ 100 ಕ್ಷೇತ್ರಗಳಲ್ಲಿ ಸರ್ವೆ ನಡೆಸ್ತಿದೆ. ವಿಷಯ ಏನಪ್ಪಾ ಅಂದ್ರೆ, ಇದೀಗ ಜೆಡಿಎಸ್ನ ಈ ನಡೆಯನ್ನ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಫಾಲೋ ಮಾಡ್ತಿದ್ದಾರೆ. ಹಾಗಂತ ಅವರು ತಮ್ಮ ಪಕ್ಷದ ಅಭ್ಯರ್ಥಿಗಳಿಗಾಗಿ ಸಮೀಕ್ಷೆ ಮಾಡಿಸ್ತಿಲ್ಲ. ಬದಲಾಗಿ ತಾವು ಯಾವ ಕ್ಷೇತ್ರಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರೆ ಗೆಲ್ತೀನಿ ಅಂತ ಸರ್ವೆ ಮಾಡಿಸಿದ್ದಾರೆ. 2013ರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆಯಲ್ಲಿ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಇದರ ಹಿಂದೆ ಸ್ವಪಕ್ಷೀಯರ ಕೈವಾಡ ಇದೆ ಅನ್ನೋ ಮಾತುಗಳು ಕೇಳಿಬಂದಿದ್ವು. ಹೀಗಾಗಿ ಈ ಬಾರಿ ಆ ರೀತಿ ಎಡವಟ್ಟುಗಳು ಆಗಬಾರದು ಅಂತ ಈಗಿನಿಂದಲೇ ಮುಂಜಾಗ್ರತೆಯನ್ನ ಕೈಗೊಂಡಿದ್ದಾರೆ. ಅದಕ್ಕಾಗಿ ತಾವು ಗೆಲ್ಲಬಹುದಾದ ಕ್ಷೇತ್ರದ ತಲಾಶ್ನಲ್ಲಿರೋ ಅವರು ತಾವು ಉಸ್ತುವಾರಿ ಸಚಿವರಾಗಿರೋ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಹಾಗೂ ಕೊರಟಗೆರೆ ಹಾಗೂ ಬೆಂಗಳೂರಿನ ಪುಲಿಕೇಶಿ ನಗರದಲ್ಲಿ ಸರ್ವೆ ಮಾಡಿಸಿದ್ದಾರೆ. ಖಾಸಗಿ ಸಂಸ್ಥೆ ನಡೆಸಿರೋ ಸರ್ವೆಯಲ್ಲಿ ಮೂಡಿಗೆರೆ ಹಾಗೂ ಕೊರಟಗೆರೆಯಲ್ಲಿ ಪರಮೇಶ್ವರ್ ಗೆಲ್ಲೋದು ಡೌಟ್ ಎನ್ನಲಾಗ್ತಿದೆ. ಆದ್ರೆ ಪುಲಿಕೇಶಿ ನಗರದಲ್ಲಿ ಗೆಲ್ಲೋ ಚಾನ್ಸ್ ಇದೆ ಅಂತ ಹೇಳಲಾಗಿದೆಯಂತೆ. ಈ ಮೂರು ಕ್ಷೇತ್ರಗಳಲ್ಲದೆ ಇನ್ಯಾವುದಾದ್ರೂ ಗೆಲ್ಲೋಕೆ ಸೇಫೆಸ್ಟ್ ಕ್ಷೇತ್ರ ಇದೆಯಾ ಅಂತ ಪರಮೇಶ್ವರ್ ಹುಡುಕಾಡ್ತಿದ್ದಾರಂತೆ. ಗೃಹ ಸಚಿವರ ಈ ಸಮೀಕ್ಷೆ ಪ್ಲಾನ್ ವರ್ಕೌಟ್ ಆಗುತ್ತಾ ಆಗಲ್ವಾ ಅನ್ನೋದು ಗೊತ್ತಾಗೋದಕ್ಕೆ ಮುಂದಿನ ಎಲೆಕ್ಷನ್ವರೆಗೆ ಕಾದು ನೋಡಬೇಕು. ಸುಕೇಶ್, TV9, Bengaluru.